ನಮಸ್ಕಾರ, ನಾನು ನಿಮ್ಮ Chinthu sullia ನಮ್ಮ. ಇವತ್ತೊಂದು ನ್ಯೂಸಲ್ಲಿ ಒಂದು ವಿಡಿಯೋ ಬಂದಿತ್ತು. ನಮ್ಮ ಪಯಸ್ವಿನಿ ಹೊಳೆಯಲ್ಲಿ ರಾಶಿ ರಾಶಿ ಮೀನುಗಳು ಹರಿದು ಬರುತ್ತಿದೆ, ಯಾರೋ ವಿಷ ಹಾಕಿದ್ದಾರೆ ಹೊಳೆಗೆ ಅಂತ. ನಾವು ಕೆಲಸದಲ್ಲಿದ್ದೆವು, ಕರೆಂಟ್ ಹೋಗುವಾಗ ನೋಡುವ ವಿಡಿಯೋ ನೋಡುವ ಅಂತ ವಿಡಿಯೋ ನೋಡಿದ್ರೆ ಹೌದು, ರಾಶಿ ರಾಶಿ ಮೀನುಗಳು ಹೊಳೆಯಲ್ಲಿ ತೇಲಿ ಬರ್ತಾ ಉಂಟು, ಮತ್ತೆ ಸತ್ತುಕೊಂಡು ಕೂಡ ಉಂಟು. ನಾನು ಸೀದಾ ಕೆಲಸ ಬಿಟ್ಟು ಸಂಜೆ ಬಂದೆ. ಬಂದು ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಹೇಳಿದೆ, ಹೀಗೆ ನ್ಯೂಸಲ್ಲಿ ಬಂದಿತ್ತಲ್ಲ, ನಾವೊಂದು ಸಲ ಹೊಳೆಗೆ ಹೋಗಿ ನೋಡಿಕೊಂಡು ಬರುವನಾ, ಹೌದಾ ಹೇಗೆ ಉಂಟು ಮೀನು ಅಂತ, ಆ, ಸತ್ತುಕೊಂಡು ಬರ್ತಾ ಉಂಟಂತೆ ನೋಡುವ ಅಂತೇಳಿ ನೋಡಿಕೊಂಡು ಬರುವನ ಅಂತ ಹೇಳಿದೆ. ಅವರು ಕೂಡ ಹೇಳಿದ್ರು ಸರಿ ಆಯ್ತು ಹೋಗುವ, ನಾನು ಕೂಡ ವಿಡಿಯೋ ನೋಡಿದ್ದೇನೆ, ಆಗ ಹೋಗುವ ನಾವು ನೋಡಿಕೊಂಡು ಬರುವ ಅಂತ ಹೇಳಿದ್ರು. ಹಾಗೆ ನಾವು ಹೊಳೆಗೆ ಬಂದೆವು ನೋಡ್ಲಿಕ್ಕೆ ಅಂತೇಳಿ.
ಬಂದು ನೋಡಿದ್ರೆ ಹೌದು ಮಾರ್ರೆ, ಮೀನುಗಳೆಲ್ಲ ಸತ್ತು ತೇಲಿಕೊಂಡು ಬರ್ತಾ ಉಂಟು. ಇದು ನಾವು ಹೋದು ಸಂಜೆ ಒಂದು ಐದು ಐದೂವರೆ ಟೈಮಲ್ಲಿ, ಇದು ಬೆಳಿಗ್ಗೆ ಹತ್ತು ಗಂಟೆಗೆ ಆಗಿದಂತೆ. ಆದ್ರೂ ಕೂಡ ನಾವು ಹೋಗುವಾಗ ಕೂಡ ಮೀನುಗಳೆಲ್ಲ ತೇಲಿಕೊಂಡು ಬರ್ತಾನೆ ಉಂಟು. ಇದು ನೋಡಿ, ಇದು ಸ್ವಲ್ಪ ರಭಸದಲ್ಲಿ ಬಂದು ಒಂದು ಕಡೆ ನೀರು ಸ್ಟಾಕ್ ಆಗ್ತದೆ. ಅಲ್ಲಿ ಬಿಳಿ ಬಿಳಿ ಕಾಣೋದೆಲ್ಲ ಫುಲ್ ಮೀನುಗಳೇ. ಆ, ಇನ್ನೊಂದು ಕಡೆ ನೋಡಿ, ಇಲ್ಲಿ ಒಂದು ಸ್ವಲ್ಪ ಬಂದು ಒಂದು ಮೂರ್ನಾಲ್ಕು ಮೀನು ನಿಂತುಕೊಂಡು ಉಂಟು. ಇದೇ ತರ ಎಲ್ಲಾ ಕಡೆ ಉಂಟು. ಇಲ್ಲಿ ನೋಡಿ ರಾಶಿ ಉಂಟು. ಇದು ಯಾರೋ ಬೆಳಿಗ್ಗೆ ಹೋದವರು ಇದು ಯಾರೋ ಮೀನನ್ನು ರಾಶಿ ಹಾಕಿ ಇಟ್ಟದ್ದು ಕಾಣ್ತದೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಮೀನುಗಳು ಓಡಾಡ್ತಾ ಉಂಟು. ಇದಂದ್ರೆ ಮೇಲಿಂದ ನೀರು ಬಂದು ಇಲ್ಲಿಗೆ ಸೇರುದಿಲ್ಲ, ಇದು ಸ್ಟಾಕ್ ಆದ ನೀರು. ಅಲ್ಲಿ ಮಾತ್ರ ಮೀನುಗಳು ಚಂದ ಓಡಾಡಿಕೊಂಡು ಉಂಟು. ಆ, ದಯವಿಟ್ಟು ಯಾರು ಕೂಡ ಈ ತರ ಮಾಡಬೇಡಿ. ಈ ಹೊಳೆಯ ನೀರನ್ನು ಎಷ್ಟೋ ಪ್ರಾಣಿ ಪಕ್ಷಿ ದನಗಳು ನಾಯಿಗಳು ಈ ತರ ಎಷ್ಟೋ ಪ್ರಾಣಿ ಪಕ್ಷಿಗಳು ಈ ಹೊಳೆಯ ನೀರನ್ನೇ ಕುಡಿದು ಬದುಕುತ್ತಾ ಉಂಟು. ಆದ ಕಾರಣ ಈ ತರ ಮಾಡೋದು ತಪ್ಪು. ನಿಮ್ಮ ಒಂದು ಖುಷಿಗೋಸ್ಕರ ಈ ತರ ಮಾಡಿದ್ರೆ ಪ್ರಾಣಿ ಪಕ್ಷಿಗಳ ಗತಿ ಏನು?